ಫೋನ್ ಅವರೇ ಫೋನ್ ಓದು, ಕಣ್ಣು ಹಾಳಾಗೋಗ್ಲಿ. ಬಂದವರೆಲ್ಲ ಏನ್ ಅನ್ಕೊಂತ, ಪಕ್ಕದ ಮನೆಯವ್ರು ನೋಡು ಪೂಜೆ ಮಾಡ್ತಿದ್ದಾರೆ, ನೀನ್ ಫೋನ್ ಓದೆ. ನೀನ್ ಸ್ನಾನ ಮಾಡ್ಕೊಂಡು ಒಂದ್ ಪೂಜೆ ಮಾಡಿಲ್ಲ. ಅವ್ರು ನೋಡು ಪಕ್ಕದ ಮನೆಯವ್ರು ನೋಡ್ ಕಲಿ ಹಾಳಾದ ಏನಂತ ಓದ್ತಿತ್ತೋ. ನನ್ ಮಾನ ಮರ್ಯಾದೆ ತಿರ್ಕ್ಯಾಕೋ.
ಅಮ್ಮ, ನನ್ನ ಕೂದಲು ತುಂಬ ಉದುರುತ್ತಿದೆ ಕಣಮ್ಮ.
ಫೋನ್ ಅವರೇ ಫೋನ್ ಅವರು, ಕೂದಲು ಎಲ್ಲ ಒದ್ರತ್ತು ಎಲ್ಲ ಸರಿ ಆಗುತ್ತೆ.
ಅಮ್ಮ, ಕೂದಲು ಉದುರುತ್ತಿರೋದಕ್ಕೂ ಫೋನ್ ನೋಡೋದಕ್ಕೂ ಏನಮ್ಮ ಸಂಬಂಧ?
ನೀನ್ ಫೋನ್ ನೋಡ್ತೀಯಲ್ಲ, ಅದನ್ನೇ ನೋಡ್ಕೊಂಡು ಸರಿ ಆಗುತ್ತೆ. ನನ್ನ ಹತ್ರ ಏನು ಹೇಳಕ್ ಬರ್ಬೇಡಿ, ಆ ಫೋನ್ ಹತ್ರನೇ ಕೇಳು. ಇವಾಗ ಮಾತ್ರ ನಂಗೆ ನೆನಪಾಯ್ತು, ಬರೀ ಹೋಗ್ಬಿಟ್ಟೆ.
ಅಮ್ಮ, ನಂಗೆ ತಲೆನೋವು ಕಣಮ್ಮ.
ಫೋನ್ ಹೋದ್ರೆ ಫೋನ್ ಹೋದ್ರು ಎಲ್ಲ ಸರಿ ಆಗುತ್ತೆ.
ಅಮ್ಮ, ತಲೆನೋವು ಕಣಮ್ಮ, ಬಿಸಿಲಲ್ಲಿ ಹೋಗಿ ಬಂದು.
ಫೋನ್ ಹೋದೆ ಫೋನ್ ಓದು, ಎಲ್ಲ ತಲೆ ನೋವು ಎಲ್ಲ ಆರಾಮಾಗುತ್ತೆ. ನಿನ್ ತಲೆ ಸಿಡ್ದೋಗಿದ್ರು ಫೋನ್ ನೋಡೋದ್ ಬಿಡ್ಬೇಡ, ತಪ್ಪಾಗ್ಬಿಡುತ್ತೆ ಮತ್ತೆ ಫೋನ್ ಓದ್ಬಿಡು.
ಅಮ್ಮ, ಹೊಟ್ಟೆ ನೋವು ಕಣಮ್ಮ.
ಫೋನ್ ಹೋದೆ ಫೋನ್ ಎಲ್ಲ ಹೊಟ್ಟೆ ನೋವು ಎಲ್ಲ ಸರಿ ಆಗುತ್ತೆ. ನಾಯಿ ಮಲಗಿಸ್ತಿದ್ದೀನಿ, ಎಲ್ಲೋ ಬಂದ್ ಮಾಡ್ತಿದ್ಯಾ? ಯಾಕೆ ನನ್ಗೆ ಎಷ್ಟೊಂದು ಹಿಂಸೆ ಯಾಕೆ ಕೊಡ್ತಿದ್ಯಾ?
ಅಮ್ಮ, ಹೊಟ್ಟೆ ನೋವು ಕಣಮ್ಮ.
ಈ ನಾಯಿಗೂ ತುಂಬಾ ಹೊಟ್ಟೆ ನೋವು ಅಂತೆ. ನೀನ್ ಫೋನ್ ನೋಡ್ತಾಯಿ, ಫೋನ್ ನೋಡೆ ಹೊಟ್ಟೆ ನೋವು ಸರಿ ಆಗುತ್ತೆ. ಫೋನ್ ನೋಡಿದ್ರೆ ಏನು ಹಾಳಾಗೆ ಬರ್ತಿರೋ. ಥು.
ಯಾಕೋ ಕಣ್ ಚೆಕ್ ಮಾಡಿಸ್ಬೇಕು ಅನ್ಸುತ್ತೆ ಕಣಮ್ಮ.
ಆ ನಿಂಗ?
ಅಮ್ಮ.
ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾಡಿಸ್ಲಿ? ನಿನ್ ಕಣ್ಣು ಹಾಳಾಗೋಗಿದೆ ಫೋನ್ ಓದಿ. ಅದೇ ನೋಡ್ತಾ ಇರು, ಎಲ್ಲ ಸರಿ ಆಗುತ್ತೆ. ಭೂಕಂಪ ಆಗಿದ್ರು ನಿಂಗೆ ಗೊತ್ತಾಗಲ್ಲ. ಅಮ್ಮ.
ಅಮ್ಮ, ಏನಾಯ್ತಮ್ಮ?
ಬೆಳಗ್ಗೆಯಿಂದ ನನಗೆ ಹೊಟ್ಟೆ ನೋವಾಗಿ ಬಡ್ಕೊತಾ ಇದ್ದೀನಿ. ಅದು ಕಿವಿಲೇನೋ ಇಟ್ಕೊಂಡು ನೋಡ್ತಾ ಇಲ್ಲ ಫೋನ್. ಹೋಗಾರ ಕೇಳಲ್ವಾ? ನಾನ್ ಸತ್ರೇನು ನೀನ್ ಕೇಳ್ಬೇಡ ಕಣೆ. ನಿಮಗೆಲ್ಲ ಯಾಕೆ ಬೇಕಮ್ಮ? ಆ ಫೋನ್ ಬಂದು ಎಲ್ಲ ನನ್ನ ಐದ ಎಲ್ಲ ಹಾಳಾಗೋಗೋಯ್ತು. ಮಕ್ಳೇನು ಮಾತೇ ಕೇಳಲ್ಲ. ಅಮ್ಮನ ಬಗ್ಗೆ ಪ್ರೀತಿ ಇಲ್ಲ, ಅಪ್ಪನ ಬಗ್ಗೆ ಗೌರವ ಇಲ್ಲ, ಅಪ್ಪ ಅಮ್ಮ ಜೊತೆ ಬಂದು ಊಟ ಮಾಡೋದಲ್ಲ, ಅಪ್ಪ ಅಮ್ಮ ಜೊತೆ ಮಾತೇ ಇರಲ್ಲ. ಬೇರೆ ಫೋನು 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 ಫೋನು. ಏನ್ ಜನ್ರೇಷನು. ಹೇ ಸಿರಿ, ಅಡ್ಗೆ. ಹೇ ಸಿರಿ, ಟೊಮೊಟೊ ಗೊಜ್ಜು ಮಾಡೋದು ಹೇಗೆ? ಹೇ ಸಿರಿ, ಮಕ್ಳಿಗೆ ಬುದ್ಧಿ ಕಲ್ಸೋದು ಹೇಗೆ?
ಅಮ್ಮ, ನನಗೆ ಫೋನ್ ನೋಡ್ಬೇಡ ಅಂತ ಅಂದ್ಬಿಟ್ಟು ನೀನೇ ಫೋನ್ ನೋಡ್ತಿದ್ಯಲ್ಲಮ್ಮ.
ಇತ್ನೂರೇ ಹುಷಾರಿಲ್ವು ಹಿಂಗೈತೆ ನೋದೆ ನಂದು.